ಚಾನಲ್ಗೆ ಸ್ವಾಗತ. ನೀನಾದೇನಾ ಸೀರಿಯಲ್ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇರುವಂಥ ಸೀರಿಯಲ್. ಇವತ್ತಿನ ಸಂಚಿಕೆ ಪ್ರೊಮೋ ಏನೇನಾಗುತ್ತೆ ನೋಡೋಣ ಬನ್ನಿ. ಇಲ್ಲಿ ಮೇಷ್ಟ್ರು ವಿಕ್ರಮ್ ನೋಡಿ ತುಂಬ ಕೋಪದಿಂದ ಮನೆ ಬಂದು ಕುಂತಿರ್ತಾರೆ. ಈ ಕಡೆ ಜಯ ಕೂಡ ಮೇಷ್ಟ್ರನ್ನ ನೋಡ್ತಾರೆ. ಯಾಕೆ ಹೋಗ್ತಾ ಖುಷಿಯಾಗಿ ಹೋದ್ರಿ, ಬರ್ತಾ ಹೀಗೆ ಬಂದಿದ್ದೀರಾ ಅಂತ ಕೇಳ್ತಾರೆ. ಆಗ ಇಲ್ಲಿ ಮೇಷ್ಟ್ರು ತುಂಬ ಕೋಪದಿಂದ ಹುಲಿ ಬೇಟೆ ಆಡೋದು ನೋಡಿ ಅಲ್ಲಿ ನಿಂತ್ಕೊಳ್ಳೋಕ್ಕಾಗತ್ತಾ ಅಂತ ಕೇಳ್ತಾರೆ. ಆಗ ಜಯಮ್ಮ ಹೇಳ್ತಾರೆ, ಹುಲಿನ ಅಂತ ಹೇಳ್ತಾರೆ. ಇಲ್ಲಿ ಅವರು ವಿಕ್ರಮ್ ಬಗ್ಗೆ ಹೇಳ್ತಿರ್ತಾರೆ, ಜಯಮ್ಮ ಗೊತ್ತಾಗಲ್ಲ. ಆಗ ಮತ್ತೆ ಮೇಷ್ಟ್ರು ಹೇಳ್ತಾರೆ, ಬರೋಡಿ ರೋಡಿ ಬರೋಡಿ ಕಿರಾತಕ್ಕ ಕೋಟೆ ಬಲಗೈ ಬಂಟ ಈ ಮನೆ ಮುಖ್ಯ ಸ್ತಂಭ ಅಂತ ಹೆಸರು ತೊಗೊಂಡಿದ್ದಾನಲ್ಲ ಅವನ ಬಗ್ಗೆ, ಆ ಹುಲಿ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಹೇಳ್ತಾರೆ. ಆಗ ಮನೆಯವರೆಲ್ಲರೂ ಕೂಡ ಅವ್ರ ಮಾತು ಕೇಳಿ ಒಂದು ಕ್ಷಣ ತುಂಬ ಶಾಕ್ ಆಗಿಬಿಡ್ತಾರೆ. ಆಗ ಜಯಮ್ಮ, ಏನಾತ್ರಿ, ಯಾಕೆ ಈ ಥರ ಆಡ್ತಿದ್ದೀರಾ, ಯಾಕೆ ಈ ಥರ ಮಾತಾಡ್ತಿದ್ದೀರಾ ಅಂತ ಹೇಳ್ತಾರೆ. ಇಲ್ಲಿ ಅವನು ಕಣ್ಣು ನಾಟಕ ಮಾಡ್ತಾನೆ ಮನೇಲಿ, ಅಲ್ಲಿ ರಕ್ತ ಹರಿಸ್ತಿದ್ದಾನೆ ಅವನು ಅಂತ ಹೇಳ್ಬಿಡ್ತಾರೆ. ಆಗ ಎಲ್ಲರೂ ಒಂದು ಕ್ಷಣ ಶಾಕ್ ಆಗಿಬಿಡ್ತಾರೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ವಿಡಿಯೋ ಪ್ರೊಮೋ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.